ಒಂದಿಷ್ಟು ಹಿಂದುಳಿದ ವರ್ಗದ ಮಠಾಧೀಶರು ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಮಾಡಿದ್ದಾರೆ ನಾವು ಕೂಡ ಅವರ ಬೆಂಬಲಕ್ಕಿದ್ದೇವೆ ನಾವು ಹೇಳೋದಿಷ್ಟೇ ಹಿಂದುಳಿದ ವರ್ಗದವ್ರು ಮಾತ್ರ ಸಿದ್ದರಾಮಯ್ಯವ್ರ ಜೊತೆಗೆ ಇರೋದಲ್ಲ ಸಮಸ್ತ ಎಲ್ಲ ಲಿಂಗಾಯತ ಮಠದವರು ಸಹ ಸಿದ್ದರಾಮಯ್ಯ ಜೊತೆಗೆ ಬರಬೇಕೀಗ ಜಾತಿ ನೋಡಿ ಸಿ ಅನ್ನು ನೋಡಬಾರ್ದು ಸಿ ಎಮ್ಗೆ ಜಾತಿ ಇಲ್ಲ ರಾಜ್ಯದಲ್ಲಿ ಇರುವಂತಹ ಒಬ್ಬ ಮುಖ್ಯಮಂತ್ರಿಗೆ ಜಾತಿ ಆಗಿರಬಾರ್ದು ಇಲ್ಲಿವರೆಗೆ ನಾವು ಕಂಡುಕೊಂಡು ಬಂದಿರೋವಂಥದ್ರೊಳಗೆ ಮುಖ್ಯಮಂತ್ರಿಗಳಲ್ಲಿ ಭಾಳಷ್ಟು ಜನ ಒಳ್ಳೆಯವ್ರಿಗೆ ಬಂದಿದ್ದಾರೆ ಈ ರಾಜ್ಯದಲ್ಲಿ ಅದರೊಳಗೆ ಸಿದ್ದರಾಮಯ್ಯ ನಿಜವಾಗಿಯೂ ಭ್ರಷ್ಟ್ರಲ್ಲ ಇದು ಯಾರೇ ಏನೇ ಹೇಳಲಿ ಸಿದ್ದರಾಮಯ್ಯ ಭ್ರಷ್ಟ್ರಲ್ಲ ಇವತ್ತು ಏನು ಅದು ಒಂದು ನ್ಯಾಯ ಮೂಡ ಒಂದು ಹಿಡ್ಕೊಂಡು ಮಾತಾಡುವಂಥದ್ದು ಕೇವಲ ಮೂಡದ ಸೈಟ್ ಹೋಯ್ತು ಅನ್ನುವಂತಹ ಹೊಟ್ಟೆವರಿಗೆ ಇವ್ರು ಯಾರೂ ಮಾತಾಡ್ತಾ ಇಲ್ಲ ಅದು ಬಿ ಜೆ ಪಿ ಆಗಿರಲಿ ಜೆ ಡಿ ಎಸ್ ಆಗಿರಲಿ ಅಲ್ಲಿ ಉದ್ದೇಶ ಏನಂತಂದರೆ ಈ ಸರ್ಕಾರನ ಅದರೊಳಗೂ ಸರ್ಕಾರವನ್ನ ಸರ್ಕಾರವನ್ನು ಅನ್ನೋದು ಒಂದೇ ಉದ್ದೇಶ ಬಿಟ್ಟರೆ ಮೂಡದ ಸೈಟ್ ಹೋಯ್ತು ಅಂತ ಯಾರಿಗೂ ಬೇಜಾರಿಲ್ಲ ಅಲ್ಲಿ ಬೇಸರ ಆಗಬೇಕಾದ ವಿಷಯ ಏನಿಲ್ಲ ಪಾರ್ವತಮ್ಮನವರಿಗೆ ಜಮೀನು ಬದಲಿಗೆ ಸೈಟನ್ನು ಅಷ್ಟೇ ಅದನ್ನು ಬೇರೆ ಥರದಲ್ಲಿ ಹೈಲೈಟ್ ಮಾಡುವಂಥದ್ದು ನಾವು ನೋಡಿದ್ದೇವೆ ಬಂದಿರತಕ್ಕಂಥ ಮುಖ್ಯಮಂತ್ರಿಗಳು ಹಿಂದೆ ಎಷ್ಟು ಹಗರಣ ಮಾಡಿದ್ದಾರೆ ಎಷ್ಟು ದುಡ್ಡು ಮಾಡಿದ್ದಾರೆ ಯಾವ ರಾಜಕಾರಣಿಗಳು ಏನೂ ಇಲ್ಲದೆ ಇವತ್ತು ಸಾವಿರಾರು ಕೋಟಿ ಹಿಂಗೆ ಎಲ್ಲಿಂದ ಬಂತು ಇಂಥದ್ದು ಇವರುಗಳು ಸಭೆ ಮಾಡ್ತಾರೆ ಅಂದರೆ ಭೂತದ ಬಾಯಿನಲ್ಲಿ ಭಗವದ್ಗೀತೆ ಕೇಳಲಿಕ್ಕೆ ಇಡೀ ಕರ್ನಾಟಕವ್ರು ಏನು ದಡ್ಡ್ರಲ್ಲ ಹಾಗಾಗಿ ಸಿದ್ದರಾಮಯ್ಯ ಅವರು ಏನು ಸರ್ಕಾರ ಮಾಡ್ಕೊಂಡು ಬಂದಿದ್ದಾರೆ ಮಾಡ್ಕೊಂಡು ಬರಲಿ ಅವರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಸಪೋರ್ಟನ್ನು ಮಾಡ್ತಕ್ಕಂಥದ್ದು ನಾವು ಸೂಕ್ತವಾಗಿ ಮಾಡ್ತೀವಿ ಸರ್ ಅವೇ ಪಕ್ಷದ ಏನು ಕುತಂತ ಇರುತ್ತಾ ಡಿ ಕೆ ಶಿವಕುಮಾರ್ ಆಗ್ಬೋದು ಮತ್ತು ಅವ್ರ ಸಿ ಎಂ ಸಿ ಎಂ ಹೆಸರು ಇದ್ದಾರೆ ಅವ್ರಿಗೆ ಇದು ಡಿ ಕೆ ಶಿವ ಒಬ್ಬರಿಗೆ ಅಂತಲ್ಲ ಮಾ ಮುಖ್ಯಮಂತ್ರಿ ಆಕಾಂಕ್ಷಿಗಳು ಬೇಕಾದಷ್ಟು ಜನ ಇದ್ದಾರೆ ಯಾರಿಗಾದರೂ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಇದ್ದೇ ಇದೆ ಆದರೆ ಡಿ ಕೆ ಶಿ ಅವರು ಓಪನ್ ಆಗಿ ಹೇಳ್ಕೊಂಡಿದ್ದಾರೆ ಬಟ್ ಈ ಸದ್ಯದಲ್ಲಿ ಈ ಭವಿಷ್ಯತನ್ನು ಹೇಳೋದಾದರೆ ಮುಂದಿನ ವರ್ಷ ಜುಲೈ ಮತ್ತು ಆಗಸ್ಟ್ ಇಪ್ಪತ್ತೈದನೇ ಇಸ್ವಿಯಲ್ಲಿ ಕಡಾಖಂಡಿತವಾಗಿ ಇವರಿಗೆ ಈ ಸಿ ಈ ಸಿ ಎಂ ಸ್ಥಾನಕ್ಕೆ ಕಂಟಕ ಇತ್ತು ಯಾರಿಗೆ ಸಿದ್ದರಾಮಯ್ಯ ಅಲ್ಲಿವರೆಗೆ ಯಾವುದೇ ಕಾರಣಕ್ಕೂ ಅವ್ರನ್ನ ಇಳಿಸೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಇಪ್ಪತ್ತೈದನೇ ಇಸ್ವಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಜುಲೈ ಮತ್ತು ಆಗಸ್ಟ್ ನಡುವೆ ಖಂಡಿತವಾಗಿ ಅವರಿಗೆ ಆರೋಗ್ಯ ಅಥವಾ ಈ ಲೌಕಿಕದಿಂದ ಅಂದರೆ ಈ ಸಿ ಎಂ ಸ್ಥಾನದಿಂದ ಇಳಿಯುವಂಥ ಪ್ರಸಂಗಗಳು ಜಾಸ್ತಿ ಇದೆ ಅವರು ಅದಕ್ಕೆ ಪರಿಹಾರ ಮಾಡ್ಕೊಳ್ಳೋಂಥ ಮುಖ್ಯಮಂತ್ರಿಗಳು ಅಲ್ಲ ಅವರು ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡ್ಕೊಂಡು ಹೋಗುವಂಥವೂ ಅಲ್ಲ ಇವರಿಗೂ ಇದೆ ದೇಶದ ಪ್ರಧಾನಿಯವರಿಗೂ ಸಹ ಇದೆ ಅದರೊಳಗೆ ಇಬ್ಬರದು ವೃಶ್ಚಿಕ ರಾಶಿ ಇಬ್ರುದು ರುಚಿಕ ರಾಶಿನೇ ಗುರು ಸಂಪೂರ್ಣವಾಗಿ ಇವರಿಂದ ಬಲಹೀನಾಗಿ ಹೊರಟೋಗ್ತಾನೆ ಆ ಸಂದರ್ಭದಲ್ಲಿ ಬಿಡಲೇಬೇಕಾದಂಥ ಪ್ರಸಂಗ ಬಂದೇ ಬರುತ್ತೆ ಅಲ್ಲಿವರೆಗೆ ಇವ್ರು ಯಾರೇ ಎಷ್ಟೇ ಪ್ರೆಷರ್ ತಂದರು ಸಿದ್ದರಾಮಯ್ಯ ಇಳಿಯೋದಿಲ್ಲ ಇಳಿದಿರುವಂಥ ಪ್ರಸಂಗವೂ ಬರೋದಿಲ್ಲ ಎರಡು ವರ್ಷ ಎರಡೂವರೆ ವರ್ಷದಲ್ಲಿ ಈಗ ಇಪ್ಪತ್ತೈದನೇ ಇಸ್ವಿಗೆ ಸಿದ್ದರಾಮಯ್ಯ ಅವರಿಗೆ ಆ ಕಂಟಕ ಇದೆಯವತ್ತು ವರ್ಷ ಕೆಶಿಗೂ ಭಾಗ್ಯ ಇದೆ ಅಂತ ನಾನು ಹೇಳಲ್ಲ ಅರ್ಥ ಆಯ್ತಲ್ಲ ಡಿ ಕೆ ಶಿ ಅವರು ಮುಖ್ಯಮಂತ್ರಿ ಆಗ್ಬೋದು ಅಂತ ನಾನು ಹೇಳ್ತಾ ಇದ್ದೆ ಅವರಿಗೂ ಸಹ ಮುಖ್ಯಮಂತ್ರಿ ಆಗಲಿಕ್ಕೆ ಇವರ ನಾಲ್ಕು ಪಟ್ಟತೊಡಪುಗಳಿವೆ ಭೋಪಾಲ್ ಅವ್ರ ಮುಖ್ಯಮಂತ್ರಿ ಇಪ್ಪತ್ತೈದನೇ ಯಶಸ್ವಿಗೆ ಆಗೋದಿಲ್ಲ ಯಾರು ಡಿ ಕೆ ಶಿ ಆದರೆ ಸಿದ್ದರಾಮಯ್ಯ ಅವರಿಗೆ ಕಂಟಕ ಇರೋದು ಸತ್ಯ ಅದೇ ಥರದಲ್ಲಿ ದೇಶದ ಪ್ರಧಾನಿಯವರಿಗೂ ಸಹ ಇದೇ ಆಗಸ್ಟ್ನಲ್ಲಿ ಅವ್ರ ಪ್ರಧಾನಿ ಸ್ಥಾನದಿಂದ ಅಥವಾ ಅವರ ಆರೋಗ್ಯದಲ್ಲಿ ಬಹಳ ದೊಡ್ಡ ಏರುಪೇರು ಆಗ್ತಕ್ಕಂಥ ಸಾಧ್ಯತೆಗಳಿವೆ ಆದ್ದರಿಂದ ಪ್ರಧಾನಿ ಸ್ಥಾನದಲ್ಲೂ ಅವರಿಗೆ ನೂತನ ಗೃಹವನ್ನು ನಿರ್ಮಾಣ ಮಾಡಿ ಎಲ್ಲ ಈ ಕೋಲಾರ ಜನರ ಮನಸ್ಸನ್ನು ಗೆದ್ದು ಅವರೆಲ್ಲರನ್ನು ಕರೆದು ಔತಣವನ್ನು ಮಾಡಿದ್ರು ಆ ಸಂದರ್ಭದಲ್ಲಿ ನಮಗೆ ಬರಲಿಕ್ಕೆ ಆಗಲಿಲ್ಲ ಅದರ ನಂತರ ಬರ್ತೀವಿ ಅಂತ ಇವತ್ತು ಇವತ್ತವರ ಮನೆ ಗೃಹ ಪ್ರವೇಶ ಆದ ಮೇಲೆ ಆ ಗೃಹಕ್ಕೆ ನಾವು ಪ್ರವೇಶ ಮಾಡಿ ಇವತ್ತು ಪಾದ ಪೂಜೆಯನ್ನು ಮಾಡಿದ್ದಾರೆ ಇವತ್ತು ಸಹ ಭಾಳಷ್ಟು ಹೆಣ್ಮಕ್ಕಳು ಮತ್ತೆ ಬಹಳಷ್ಟು ಜನ ಇಲ್ಲಿಗೆ ಆಗಮಿಸಿದ್ದಾರೆ ತುಂಬ ಸಂತೋಷದ ವಾತಾವರಣ ಇನ್ನೊಮ್ಮೆ ಗೃಹ ಪ್ರವೇಶ ಆಯ್ತೇನು ಅನ್ನುವಂತ ರೀತಿಯಲ್ಲಿ ಇವತ್ತು ಅವ್ರ ಮನೆಯಲ್ಲಿ ಕಾಣ್ತಾ ಇದ್ದೇವೆ ಬಹಳ ಸಂತೋಷದ ಒಂದು ದಿನವನ್ನು ಇವತ್ತು ಚಲಪತಿಯವ್ರ ಜೊತೆ ಕೋಲಾರದ ಮಹಿಳೆಯರ ಜೊತೆನಲ್ಲಿ ನಾವು ಇವತ್ತು ಕಳೆದದ್ದು ಬಹಳ ಸಂತೋಷ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ